ಈ ಬಗ್ಗೆ ಮಾತಾಡೋದಕ್ಕೆ ಮಾಜಿ ಸಿಎಂ jds ನಾಯಕ kumaraswamy ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. kumaraswamy ಅವರೇ ನಮಸ್ತೆ. ನಿಮ್ಮ ಟ್ವೀಟ್ಗಳನ್ನು ನಾವು ಗಮನಿಸಿದ್ವಿ, ನಿಮ್ಮ ಹೇಳಿಕೆಗಳನ್ನು ಗಮನಿಸಿದ್ವಿ.
ನಮಸ್ತೆ, ಹೇಳಮ್ಮ.
ಕಾನೂನು ಸುವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಎಲ್ಲಿಗೆ ಬಂದು ನಿಂತಿದೆ? ಹಾಗಾದ್ರೆ ಶಾಂತಿ ಪ್ರಿಯರ್ ನಾವು ಅಂತ ಹೇಳ್ತಿದ್ವಿ, ಈ ಕರ್ನಾಟಕ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ?
ಸೊ ನಾನಿದು ಎಕ್ಸ್ಪ್ಲೇನೇ ಮಾಡ್ಬೇಕಾಗಿಲ್ಲಮ್ಮ. ಇವತ್ತಿನ ಕಾನೂನು ಅಂತಕ್ಕಂಥದ್ದು ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದಲ್ಲಿ ಸರ್ಕಾರ ಸಂಪೂರ್ಣವಾದಂತಹ ಒಂದು ಆಡಳಿತದ ವೈಫಲ್ಯಗಳನ್ನ ಇವತ್ತು ಅವರ ನಡವಳಿಕೆಗಳಿಂದಲೇ ಇವತ್ತು ಆ ರೀತಿಯ ಒಂದು ವಾತಾವರಣ ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಇದು ಅತ್ಯಂತ ದುರದೃಷ್ಟಕರ.
ಹ್ಮ್
ಅದರಲ್ಲೂ ವಿಶೇಷವಾಗಿ ಕರಾವಳಿ ಪ್ರದೇಶ ಒಂದು ಉತ್ತಮವಾದಂತಹ ಒಂದು ಧಾರ್ಮಿಕ ಕ್ಷೇತ್ರಗಳಿರ್ತಕ್ಕಂಥ ಒಂದು ಭಾಗ ಅದು.
ಹ್ಮ್ ಹೌದು.
ಎಲ್ಲಾ ಸಮಾಜದ ಧಾರ್ಮಿಕ ಕ್ಷೇತ್ರಗಳಿದ್ದಾವೆ ಅಲ್ಲಿ.
ಹ್ಮ್
ಅಲ್ಲ, ಅವರವರದೇ ಆದಂತಹ ಧಾರ್ಮಿಕ ಕ್ಷೇತ್ರಗಳ ಪಾವಿತ್ರ್ಯತೆ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಈ ರೀತಿ ಪ್ರತಿನಿತ್ಯ ರಕ್ತದ ಓಕಳಿಯ ಆಟ ಯಾವ ಕಾರಣಕ್ಕಾಗ್ತಾ ಇದೆ?
ಹ್ಮ್ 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 ಹ್ಮ್
ಸರ್ಕಾರಕ್ಕೆ ಇದನ್ನ ಕಂಡುಹಿಡಿಯಲಿಕ್ಕೆ ಆಗದೇ ಇರೋಷ್ಟು ಅಸಮರ್ಥರ ಇವರು.
ಹ್ಮ್
ಮುಖ್ಯಮಂತ್ರಿಗಳು ಅಲ್ಲಿದ್ದಾಗಲೇ, ಗೃಹ ಸಚಿವರು ಅಲ್ಲಿದ್ದಾಗಲೇ ಮತ್ತೊಂದು ಹತ್ಯೆ ಆಗತ್ತೆ ಅಂದ್ರೆ ಎಲ್ಲಿಗೆ ಈಗ ಈ ರೀತಿಯ ದುಷ್ಕರ್ಮಿಗಳು ಹತ್ಯೆ ಮಾಡ್ತಕ್ಕಂಥ ವಿಷಯದಲ್ಲಿ ಒಂದ್ ರೀತಿ ಇದನ್ನ ಯಾವುದೇ ರೀತಿ ಭಯ ಭಕ್ತಿ ಇವತ್ತು ಇಲ್ಲದೆ ಇರ್ತಕ್ಕಂಥ ರೀತಿನಲ್ಲಿ ಸ್ವೇಚ್ಛಾಚಾರವಾಗಿ ಹಾಡಹಗಲಲ್ಲಿ ಇವೆಲ್ಲ ನಡೆಯೋಕೆ ಹೊರಟ್ರೆ ಅಲ್ಲಿಯ ಒಂದು ಮಕ್ಕಳು ಶಿಕ್ಷಣ ಯಾಕೆ ಪಡಿತಾರೆ, ಉದ್ಯೋಗಕ್ಕೆ ಯಾವ ರೀತಿ ಹೋಗ್ಲಿಕ್ಕೆ ಸಾಧ್ಯ, ಯಾವ ಗ್ಯಾರಂಟಿ ಮೇಲೆ ಹೋಗ್ಬೇಕು ಇವತ್ತು ಹೊರಗಡೆ, ಇಂಥ ಪರಿಸ್ಥಿತಿ ನಿರ್ಮಾಣ ಏನಾಗಿದೆ.
ಹ್ಮ್ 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 ಹ್ಮ್
ನಾನು ಎಲ್ಲಾ ಸಮಾಜದ ನಾಗರಿಕರಿಗೆ, ಯುವಕರಿಗೆ ವಿಶೇಷವಾಗಿ ಮನವಿ ಮಾಡೋದು, ಅನ್ಯಾಯವಾಗಿ ಆ ಒಂದು ಜಿಲ್ಲೆಯ ಒಂದು ಬೆಳವಣಿಗೆ ಹಾಳು ಮಾಡ್ಕೋಬೇಡಿ.
ಹ್ಮ್ ಹ್ಮ್
ಅತ್ಯಂತ ಒಂದು ಹೆಸರುವಾಸಿಯಾಗಿರ್ತಕ್ಕಂಥದ್ದು ಜಿಲ್ಲೆ ಅದು.
ಹೌದು.
ಬ್ಯಾಂಕಿಂಗ್ ಕ್ಷೇತ್ರಗಳಿರಲಿ, ಉದ್ಯೋಗ ಇರಲಿ, ಶಿಕ್ಷಣ ವಿಶೇಷವಾಗಿ ಅದು ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಭಾಗದಲ್ಲಿ ಕೋಮದಳ್ಳೂರಿ ಅಂತಕ್ಕಂಥದ್ದು ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ನಡೀತಾನೆ ಇದೆ ಅಲ್ಲಿ.
ಶಿಕ್ಷಣ ಎಸ್ಪೆಷಲಿ, ಹ್ಮ್ ಹ್ಮ್ ಹ್ಮ್
ಯಾತಕ್ಕೆ ಸರ್ಕಾರಗಳು ಇದನ್ನ ಚಿಂತನೆ ಮಾಡ್ಲಿಲ್ಲ ಅನ್ನೋದು ನನಗೆ ಎರಡೂ ರಾಷ್ಟ್ರೀಯ ಪಕ್ಷಗಳ ಬಗ್ಗೆ ನನಗೆ ಸ್ವಲ್ಪ ಆಕ್ರೋಶವೂ ಇದೆ ನಿಮ್ಗೆ ಹೇಳಬೇಕು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮತ ಬ್ಯಾಂಕ್ ಮುಖ್ಯ ಅಲ್ಲ, ಜನಸಾಮಾನ್ಯರ ಬದುಕು ಮುಖ್ಯ ಇಲ್ಲಿ.
ಹ್ಮ್ ಹ್ಮ್
ಇಂಥ ಒಂದು ಜನಸಾಮಾನ್ಯರ ಬದುಕನ್ನು ಕಟ್ಕೊಡ್ಬೇಕಾದಂತ ಸರ್ಕಾರಗಳೇ ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಮಾಡ್ಲಿಕ್ಕೆ ಇವ್ರದೇ ಹಿನ್ನೆಲೆ ಇದ್ರೆ ಎಲ್ಲಿಂದ ಜನ ಬದುಕ್ತಾರಲ್ಲಿ?
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನನಗೆ ಧರ್ಮದ ಪ್ರಶ್ನೆ ಅಲ್ಲ, ಯಾವ್ದೋ ಸಮಾಜಗಳ ಎರಡು ಸಮಾಜದ ನಡುವೆ ಇರ್ತಕ್ಕಂಥ ದ್ವೇಷದ ಒಂದು ಉತ್ತರ ಪ್ರತ್ಯುತ್ತರ ಪ್ರಶ್ನೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮಗೆ ಶಾಂತಿಯ ನೆಲೆ ಅಂತಕ್ಕಂಥದ್ದು ಏನ್ ಬೇಕು, ಅದನ್ನ ಇವತ್ತು ಹಂತ ಹಂತವಾಗಿ ಕುಸಿತಾ ಇದೆ.
ಹ್ಮ್ ಹ್ಮ್ ಅಲ್ಲ, ಆಂತರಿಕ ಭದ್ರತೆ ಬಗ್ಗೆ ಏನ್ ಹೇಳ್ತೀರಾ?
ಕಳೆದ 10 ದಿನದ
ಯಾಕಂದ್ರೆ ಅಲ್ಲಿ ಜನನೇ ಇನ್ಫ್ಯಾಕ್ಟ್ ಮಾತಾಡ್ತಾ ಇದ್ರಂತೆ, ಒಂದ್ ಕೊಲೆ ಆದ ತಕ್ಷಣ ಓ ದ್ವೇಷಕ್ಕೆ ಇನ್ನೊಂದ್ ಹೆಣ ಎಲ್ ಬೀಳುತ್ತೋ ಹೇಳಕ್ಕಾಗಲ್ಲ ಅಂತ ಜನರಿಗೆ ಗೊತ್ತಿರುತ್ತೆ.
ಇಲ್ಲ, ಅದನ್ನ ಈಗ ಜನಸಾಮಾನ್ಯರಿಗೆ ಈ ಸರ್ಕಾರದ ಈ ರೀತಿಯ ಒಂದು ವಾತಾವರಣ ಏನ್ ನಿರ್ಮಾಣ ಮಾಡ್ಬಿಟ್ಟಿದ್ದಾರೆ.
ಹಾ
ಈಗ ಎಲ್ಲಿ ಜನ ಇವತ್ತು ಈ ಸರ್ಕಾರದ ಬಗ್ಗೆ ವಿಶ್ವಾಸ ಮತ್ತು ಜನ ನೆಮ್ಮದಿಯಿಂದ ಹೊರಗಡೆ ಹೋಗ್ಲಿಕ್ಕೆ ಸಾಧ್ಯ ಹೇಳಿ?
ಹ್ಮ್ ಹ್ಮ್
ಇದು ಸಮಸ್ಯೆ ಇಲ್ಲಿ ಇವತ್ತು.
ಹ್ಮ್
ಆಮೇಲೆ ಇದನ್ನ ಹೀಗೆ ಬಿಟ್ರೆ ಇವರು, ಆಮೇಲೆ ಇಂಥ ಸಂದರ್ಭದಲ್ಲಿ ಅದ್ಯಾವ್ದೋ ನಮ್ಗೆ ಯಾವ್ದೋ ಮಾಡ್ಲುಗಳು, ಬುಲ್ಡೋಸರ್ ಮಾಡ್ಲು, ಇದೆಲ್ಲ ಯೋಗಿ ಮಾಡ್ಲು, ಇವೆಲ್ಲ ನಮ್ಮ ಮುಂದೆ ಇರೋದು.
ಹ್ಮ್ ಹ್ಮ್ ಯೋಗಿ ಮಾಡೆಲ್, ಹ್ಮ್
ಯೋಗಿ ಮಾಡ್ಲು ಉತ್ತರ ಪ್ರದೇಶ ಅವ್ರ ಹಣೆ ಬರ ನಮಗ್ ಗೊತ್ತಿಲ್ಲ.
ಹ್ಮ್
ಆದ್ರೆ ನಮ್ಮ ರಾಜ್ಯ ಮೊದ್ಲಿಂದಲೂ ಶಾಂತಿ ಪ್ರಿಯ ರಾಜ್ಯ.
ಹ್ಮ್
ಯಾವ ಕುವೆಂಪು ಅವರ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋದಿದೆ.
ಹ್ಮ್
ಎಲ್ಲ ಒಬ್ರು ಒಬ್ರು ಪರಸ್ಪರ ಒಂದು ವಿಶ್ವಾಸದಲ್ಲಿ ಬದುಕ್ತಾ ಇರತಕ್ಕಂಥ ನಾಡಿದು.
ಹ್ಮ್ ಹ್ಮ್
ಇಂಥ ನಾಡಿನಲ್ಲಿ ಕಳೆದ 4-5 ತಿಂಗಳಿಂದ ಏನೊಂದು ವಾತಾವರಣವನ್ನ ಕಲುಷಿತಗೊಳಿಸ್ಲಿಕ್ಕೆ ಸರ್ಕಾರದ ಮೌನ ಇತ್ತಲ್ಲ, ಆ ಮೌನ ಇವತ್ತು ಇಂಥ ದುಷ್ಕರ್ಮಿಗಳಿಗೆ ಪ್ರೋತ್ಸಾಹ ಕೊಡ್ತು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹ್ಮ್ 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 ಓಕೆ, ಮುಸ್ಲಿಂ ಮುಖಂಡರೊಬ್ರು ಮಾತಾಡ್ತಾ ಹೇಳ್ತಾ ಇದ್ರು kumaraswamy ಅವರೇ, 5 ವರ್ಷದ ಹಿಂದೆ ಇದೇ ತರ ಸಿಚುವೇಶನ್ ಕ್ರಿಯೇಟ್ ಮಾಡಿದ್ದೇ ಬಿಜೆಪಿ, ಇದೆಲ್ಲ ವೋಟ್ ಬ್ಯಾಂಕ್ಗೋಸ್ಕರ ಅವರೇ ಕ್ರಿಯೇಟ್ ಮಾಡೋದು ಅಂತ ಆರೋಪ ಮಾಡಿದಾರೆ ಅವರು.
ಪ್ರಾರಂಭಿಕ ಹಂತದಲ್ಲೇ ಹ್ಮ್ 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 ಇಲ್ಲ, ಇಲ್ಲಿ ನಾನು ಬಿಜೆಪಿ ಅನ್ನೋದಕ್ಕಿಂತ ಹೆಚ್ಚಾಗಿ ಮೇಡಮ್, ಇವತ್ತು ಯಾರೇ ಮಾಡ್ಲಿ, ಇವತ್ತು ಅಂತವ್ರನ್ನ ಬಲಿ ಆಗ್ತಕ್ಕಂಥದ್ದು ಜನಸಾಮಾನ್ಯರು ತೀರ್ಮಾನಕ್ಕೆ ಬರಬೇಕು.
ಹಾ ಹ್ಮ್ ಹ್ಮ್
ಈ ಸಂಘಟನೆಗಳು ಅದು ಯಾವ ಧರ್ಮದ ಸಂಘಟನೆಗಳೇ ಇರ್ಲಿ, ಯಾವುದೇ ಸಮಾಜದ ಯುವಕರು ಧರ್ಮದ ಯುವಕರಿರ್ಲಿ, ಅವ್ರಿಗೆ ನಾನು ಮನವಿ ಮಾಡೋದು, ನಮಗೆ ನಮ್ ಬದುಕ್ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಧರ್ಮ ನಾವು ಮನೇಲಿ ಆಚರಣೆ ಮಾಡ್ಕೊಳ್ಳೋಣ.
ಹ್ಮ್
ಧರ್ಮನ ತಂದು ಬೀದಿಗೆ ಇಟ್ಬಿಟ್ಟು ಧರ್ಮದ ಹೆಸರಿನಲ್ಲಿ ರಕ್ತದ ಓಕ್ಲೆ ಆಟ ಆಡೋದಲ್ಲ.
ಹ್ಮ್ ಹ್ಮ್
ಈಗ ನಿಮ್ಗೆ ಉದಾಹರಣೆ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಈದ್ಗಾ ಮೈದಾನ ಹುಬ್ಬಳ್ಳಿ ಧಾರವಾಡದಲ್ಲಿ ಪ್ರತಿ ವರ್ಷ ಹೆಣಗಳು ಉರುಳುತ್ತಾ ಇತ್ತು.
ಹ್ಮ್
ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ, ಗಣೇಶ ಹಬ್ಬದಲ್ಲಿ.
ಹ್ಮ್
ಆಗ ಬಂದಂತ ಜನತಾದಳದ ಸರ್ಕಾರ ಅಲ್ಲೇನ್ ತೀರ್ಮಾನ ತೆಗೆದುಕೊಂಡ್ರು, ಇವತ್ತಿನವರೆಗೆ ಒಂದ್ ಸಂಘರ್ಷ ಆಗ್ಲಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಬೆಂಗಳೂರು ನಗರ ಯಾವ ರೀತಿ ಇತ್ತು ಮೇಡಮ್?
ಹೌದು,
ಬೆಂಗಳೂರು ನಗರ ಜನತಾದಳ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಎಂತೆಂತ ರೌಡಿ ಎಲಿಮೆಂಟ್ಸ್ ಗಳಿದ್ರು, ಅದೆಲ್ಲ ಇವತ್ತು ಜನತಾದಳದ ಸರ್ಕಾರ ಇದ್ದಾಗ ಚೂಟ್ ಹಾಕಿದ್ರು ಸಂಪೂರ್ಣವಾಗಿ.
ಹ್ಮ್ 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 ಹ್ಮ್
ಈಗ ಮತ್ತೆ ಪುನಃ ಸಣ್ಣ ಪುಟ್ಟ ಚೋಟಾ ರೌಡಿಗಳು ಶುರುವಾಗಿದ್ದಾರೆ.
ಹ್ಮ್
ಇದೆಲ್ಲ ಯೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ.
ಅಲ್ಲ, ಈಗ ನೀವು ಸಿಎಂ ಆಗಿದ್ದವ್ರು kumaraswamy ಅವರೇ, ನಿನ್ನೆ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಮಂಗಳೂರಲ್ಲೇ ಇದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಮಂಗಳೂರಲ್ಲಿ ಇದ್ದಾಗ ಇಂಥದ್ದೊಂದು ಕೊಲೆ ಆದಾಗ ಅವ್ರು ಅಲ್ಲೇ ಉಳ್ಕೊಂಡು ಫರ್ದರ್ ಆಕ್ಷನ್ ನೋಡ್ಬೇಕಾಗಿತ್ತಾ?
ಇರಬೇಕಾಗಿತ್ತು, ಆ ಸ್ಪಾಟ್ಗೆ ಹೋಗ್ಬೇಕಾಗಿತ್ತು.
ಹಾ
ಆ ಸ್ಪಾಟ್ ಎಲ್ಲಿ ನಿನ್ನೆ ಸಾಯಂಕಾಲ ಆದಂತ ಹತ್ಯೆ ಇದೆಯಲ್ಲ, ಆ ಸ್ಥಳಕ್ಕೆ ಹೋಗಿ ಆ ಒಂದು ಸಮಾಜದವರಿಗೆ ಒಂದು ವಿಶ್ವಾಸ ಮೂಡಿಸಿದ್ರೆ ಇವತ್ತು ಮುಖ್ಯಮಂತ್ರಿಗಳನ್ನು ಮೆಚ್ಕೊಳ್ಳೋರು ಮತ್ತೆ ಇಲ್ಲಿ ಪಲಾಯನವಾದ ಮಾಡ್ಕೊಂಡು ಯಾತಕ್ಕೆ ಬಂದ್ರು?
ಹ್ಮ್ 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 ಹ್ಮ್
ಇಲ್ಲಿ ಅಲ್ಲಿದ್ದಾಗಲೇ ಹತ್ಯೆ ಆಗಿದೆ.
ಹ್ಮ್
ಆ ಸ್ಪಾಟ್ ಹೋಗ್ತಕ್ಕಂತ ಒಂದು ಕನಿಷ್ಠ ಸೌಜನ್ಯ ಇವ್ರು ಯಾರನ್ನು ಮೆಚ್ಚಿಸ್ಲಿಕ್ಕೆ ಅಧಿಕಾರ ನಡೆಸ್ತಾರೆ?
ಹ್ಮ್ ಇನ್ಫ್ಯಾಕ್ಟ್ UT Khader ಅವರು ಇದನ್ನೇ ಮೆನ್ಷನ್ ಮಾಡಿದ್ರು, ಇವರು ತಾರತಮ್ಯ ಏನ್ ಧೋರಣೆ ಇದೆ ಅದರಿಂದಾಗೆ ಈ ತರ ಕೊಲೆಗಳಾಗ್ತಿರೋದು.
ಬರೀ ತಾರತಮ್ಯ ಒಂದೇ ಅಲ್ಲಮ್ಮ, ಇದರಲ್ಲಿ ಈ ಸರ್ಕಾರಕ್ಕೆ ಬೇಕಾಗಿರೋದ್ರೆ ಅಭಿವೃದ್ಧಿಗಿಂತ ಹೆಚ್ಚಾಗಿ ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಮಾಡಿ ಚುನಾವಣೆ ಗೆಲ್ಲಬೇಕು.
ಹ್ಮ್ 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 ಹ್ಮ್
ಒಂದು ಭಾವನಾತ್ಮಕವಾದಂತ ರೀತಿಯಲ್ಲಿ ಒಂದು ಸಮಾಜವನ್ನ ಇವ್ರ ಪರವಾಗಿ ಎತ್ಕಟ್ಕೋಬೇಕು ಆ ಬಡ ಅಮಾಯಕರ ಬಲಿದಾನದಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದು ಇದರ ನಿಲುವುಗಳು ಈ ಒಂದು ಪಕ್ಷದ್ದು.
ಹ್ಮ್
ಅದರಿಂದ ನಾನು ಹೇಳ್ತಕ್ಕಂಥದ್ದು ಆ ಭಾಗದ ಜನರಿಗೆ ದಯವಿಟ್ಟು ಇಂಥದಕ್ಕೆ ಕೋಂಬ ಗಲಭೆಗೆ ಅವಕಾಶ ಕೊಡದೆ ಸೌಹಾರ್ದತೆಯಿಂದ ಬಾಳ್ತಕ್ಕಂಥದ್ದಕ್ಕೆ ಸಾರ್ವಜನಿಕರು ತೀರ್ಮಾನಕ್ಕೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಎಲ್ಲಾ ಧರ್ಮಗಳ ಆ ಭಾಗದ ಸ್ವಾಮೀಜಿಗಳಿರ್ಲಿ, ಧಾರ್ಮಿಕ ಗುರುಗಳು, ಎಲ್ಲಾ ಸಮಾಜದ ಧಾರ್ಮಿಕ ಗುರುಗಳು, ಅಲ್ಲಿ ಹಲವಾರು ಕ್ರಿಶ್ಚಿಯನ್ ಚರ್ಚ್ಗಳಿದ್ದಾವೆ ದೊಡ್ಡ ದೊಡ್ಡ ಮಟ್ಟದಲ್ಲಿ.
ಹ್ಮ್ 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 ಹೌದು. ಹ್ಮ್
ಅಲ್ಲಿಂದ ಮಸೀದಿಗಳು ಇದ್ದಾವೆ ಅಲ್ಲಿ ದೊಡ್ಡ ಮಟ್ಟದಲ್ಲಿ ನಡೀತದೆ ಅಲ್ಲಿ ಮಸೀದಿನಲ್ಲೂ ಧಾರ್ಮಿಕ ಕಾರ್ಯಕ್ರಮಗಳು.
ಹ್ಮ್ ಹ್ಮ್ ಹೌದು.
ಆ ಧಾರ್ಮಿಕ ಗುರುಗಳು ಕೂತ್ಕೊಂಡು ಹಿಂದೂ ಸಮಾಜದ ಧಾರ್ಮಿಕ ಗುರುಗಳನ್ನು ಇಲ್ಲಿ ನಾವು ಹಿಂದೂ ಮುಸ್ಲಿಂ ಅನ್ನೋದನ್ನ ಬಿಟ್ಟಾಕ್ಲಿ, ನಾವೆಲ್ಲ ಒಂದು ಅಂತಕ್ಕಂಥ ಒಂದು ಭಾವನೆ ಇವತ್ತು ನಮ್ಮ ಒಂದು ಬದುಕನ್ನ ಕಟ್ಕೋಬೇಕಾದ ಬದಂತದ್ದೇನಿದೆ, ಯಾರು ಏನು ಇಂಥ ಸಮಾಜದಲ್ಲೇ ಹುಟ್ಟಬೇಕು ಅಂತ ಅರ್ಜಿ ಕೊಟ್ಟಿರಲ್ಲ.
ಹ್ಮ್ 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 ಹೌದು.
ಅದರಿಂದ ನಾನ್ ಹೇಳ್ತಕ್ಕಂಥದ್ದು ಇವತ್ತು ಎಲ್ಲಾ ಧಾರ್ಮಿಕ ಗುರುಗಳು ಒಂದ್ ಸಂದೇಶ ಕೊಡಬೇಕು.
ಹ್ಮ್
ಇಲ್ಲಿ ಬರೀ ಇಲ್ಲಿ ಹಿಂದೂ ರಾಷ್ಟ್ರ ಕಟ್ತೀವಿ, ಹಿಂದೂ ಆಗಬೇಕು ಇದನ್ನ ಹೇಳೋದಲ್ಲ.
ಹ್ಮ್ ಹ್ಮ್
ಇವತ್ತು ನಾವೆಲ್ಲ ಒಂದು ಅಂತಕ್ಕಂಥದ್ದು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬರ ಭಾವನೆಯಲ್ಲಿ ಮನಸ್ಸಲ್ಲಿ ಮೂಡಿಸ್ತಕ್ಕಂಥ ವಾತಾವರಣ ಆಗ್ಬೇಕಮ್ಮ.
ಹ್ಮ್ ಹ್ಮ್ Okay, fine fine fine. Thank you Kumaraswamy ಅವರು ನಮ್ಮ ಜೊತೆ ಮಾತಾಡೋದಕ್ಕೆ. Thank you so much Priyank Kharge ಅವರು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.